ತಾವು ಕೂಡ ಮಾಧ್ಯಮದ ಮಿತ್ರರೆಲ್ಲರಿಗೂ ತಿಳಿಸಿ, ಈ ಎಷ್ಟೊಂದು ಪುಣ್ಯದ ಕಾರ್ಯ, ಈ ಒಂದು ಕಾರ್ಯದಲ್ಲಿ ಯಶಸ್ವಿಗೊಳಿಸಲಿಕ್ಕೆ ತಮ್ಮ ಪಾತ್ರ ತುಂಬ ಮುಖ್ಯ ಇದೆ. ನಾವೊಂದು ಕೆಲವರು ಬೇರೆಯವ್ರು ಕೇಳ್ತಾರೆ, ಅಂದರೆ ಚಿಂತಾಮಣಿ ತಾಲೂಕು ಬಿಟ್ಟು ಬೇರೆಯವ್ರು ಕೇಳ್ತಾರೆ, ಇಷ್ಟು ಮಾಡ್ಲಿಕ್ಕೆ ನೀವು ಹೆಂಗೆ ಧೈರ್ಯ ಮಾಡ್ತೀರ ಅಂತ. ನಾನು ಹೇಳಿದ್ನಲ್ಲ, 9 ದಶಕಗಳಿಂದ ಇದೆ, ನಮ್ಮ ಜೊತೆ ಕೈ ಜೋಡಿಸಿರುವಂಥ ನಮ್ಮ ಎಲ್ಲ ಕುಟುಂಬ ಸದಸ್ಯರ ಕಾರ್ಯಗಳಿಂದಲೇ ನಾವು ಈ ಒಂದು ಮಹೋನ್ನತ ಕಾರ್ಯಕ್ಕೆ ಕೈ ಹಾಕ್ಲಿಕ್ಕೆ ಸಾಧ್ಯವಾಯಿತು. ಮುಂಬರುವ ದಿನಗಳಲ್ಲಿ ರಾಷ್ಟ್ರದ ಪುಟಗಳೇ ಅಲ್ಲದೆ ವಿಶ್ವ ಖ್ಯಾತಿ ಕೂಡ ಚಿಂತಾಮಣಿ ನಗರಕ್ಕೆ ಬರುತ್ತೆ. ಆ ಸಮಯ ಬಂದಾಗ ನಾನೇ ತಮ್ಮೆಲ್ಲರ ಮುಂದೆ ಯಾವ ಕಾರಣಕ್ಕಾಗಿ ಚಿಂತಾಮಣಿ ವಿಶ್ವದ ಪುಟಗಳಿಗೆ ಹತ್ತತ್ತೆ ಅನ್ನೋದನ್ನು ಆ ಸಮಯದಲ್ಲಿ ಹೇಳ್ತೀನಿ. ಈಗ ಅದು ಹೇಳೋದಕ್ಕೆ ಸಮಂಜಸವಲ್ಲ, ಸಮಯವಲ್ಲ. ಈಗ ರಾಷ್ಟ್ರ ಮಟ್ಟಕ್ಕೆ ನಾವು ಸೀಮಿತವಾಗೋಣ. ಸೊ ಈ ಒಂದು ರಕ್ತದಾನದಲ್ಲಿ ತಮ್ಮೆಲ್ಲರ ಸಹಕಾರ ಬೇಕು ಅಂತ ಮತ್ತೆ ತಮ್ಮಲ್ಲೆಲ್ಲರನ್ನು ವಿನಂತಿಸ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ತಮಗೆಲ್ಲ ಬಂದಿರೋದಕ್ಕೆ ನಿಮಗೆಲ್ಲ ವಂದಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಅಸೆಂಬ್ಲಿಯಲ್ಲಿ ಆ ಒಂದು ಕೆರೆಯ ಅಭಿವೃದ್ಧಿಗೆ ಅನುದಾನ ಬೇಕು ಅಂತ ಕೇಳಿದರು. ತದನಂತರ ಯಲಹಂಕ, chikkaballapura, ಚಿಂತಾಮಣಿ ರೈಲು ಮಾರ್ಗದ ಬಗ್ಗೆ ಕೂಡ ಅವರು ಒಂದು ಕ್ವಶನ್ ಕೇಳಿದರು. ಚಿಂತಾಮಣಿ ಬಂಗಾರಪೇಟೆ, ಚಿಂತಾಮಣಿ ಮೂಲಕ ಟಿ ಸದಂ ಕೂಡ ರೈಲ್ವೆ ಲಿಂಕ್ ಮಾಡಬೇಕು. ಯಾಕಂದ್ರೆ ಇಲ್ಲಿರುವಂಥ ರೈತರಿಗೆ ಆವಾಗ ಚೆನ್ನೈಗೆ ಎಲ್ಲ ಸುಮಾರು ವ್ಯಾಪಾರಸ್ಥರೆಲ್ಲ ಚೆನ್ನೈಗೆ ಹೋಗ್ತಾ ಇದ್ರು, ಮದ್ರಾಸ್ ಹೋಗ್ತಾ ಇದ್ರು. ಆಗಿನ ಕಾಲದಲ್ಲಿ ಮದ್ರಾಸ್ ಅಲ್ಲಿಗೆ ವ್ಯಾಪಾರಕ್ಕೆ ಹೋಗ್ತಾ ಇದ್ರು. ಅದು ಕೂಡ ಒಂದು ರೈಲ್ ಲಿಂಕ್ ಮಾಡಬೇಕು ಅಂತ ಒಂದು ಪ್ರಶ್ನೆ ಮೈಸೂರು ರೆಪ್ರೆಸೆಂಟೇಟಿವ್ ಅಸೆಂಬ್ಲಿ ಕೇಳಿದ್ರು. ಪಟೇಲ್ ಚೌಡರೆಡ್ಡಿ ಅವರ ನಿಧನ ನಂತರ ಸುಮಾರು ಒಂದು 25 ವರ್ಷ ಕುಟುಂಬದಿಂದ ಯಾರೂ ರಾಜಕೀಯದಲ್ಲಿ ಇರಲಿಲ್ಲ. 1912ನೇ ಇಸ್ವಿಲಿ ಆಂಜನೇಯ ರೆಡ್ಡಿ ಅವರ ಜನ್ಮ ಆಯಿತು. ಅವರು 35ನೇ ಇಸ್ವಿಯಲ್ಲಿ ಇಂಡಿಪೆಂಡೆಂಟ್ ಆಗಿ ಕೌನ್ಸಿಲರ್ಸ್ನ ಗೆಲ್ಲಿಸ್ಕೊಂಡು ಚಿಂತಾಮಣಿ ಮುನ್ಸಿಪಾಲಿಟಿ ಅಧ್ಯಕ್ಷರಾದರು. 37ನೇ ಇಸ್ವಿಯಲ್ಲೇ ಆಗ ದಿವಾನ್, ಮೈಸೂರು ಸಂಸ್ಥಾನದ ದಿವಾನರಾದ ಮಿರ್ಜಾ ಇಸ್ಮಾಯಿಲ್ ಅವರ ಮುಖಾಂತರ ಮುನ್ಸಿಪಲ್ ಆಫೀಸ್ ಕಟ್ಟಿಸಿದರು. ತದನಂತರ ಸ್ವತಂತ್ರದ ನಂತರ ಶಾಲೆ ಸಂಸ್ಥೆಗಳ ಬಗ್ಗೆ ಅವರು ಓದಿದ್ದು 7ನೇ ಕ್ಲಾಸ್ ಅಷ್ಟೇ ಆಂಜನೇಯ ರೆಡ್ಡಿ ಅವರು. ಆದರೆ ಶಿಕ್ಷಣದ ಒಂದು ಅರಿವು ಎಷ್ಟು ಇಂಪಾರ್ಟೆಂಟ್ ಅನ್ನೋದು ತುಂಬ ಗೊತ್ತಿತ್ತು. ಅದರಿಂದ 1949, ಅಂದರೆ ಇನ್ನು ಕರ್ನಾಟಕದ ರಾಜ್ಯ ಅಸೆಂಬ್ಲಿ ಎಲೆಕ್ಷನ್ ಕೂಡ ನಡೆದಿರಲಿಲ್ಲ. ಕೆ.ಸಿ. ರೆಡ್ಡಿ ಅವರು ಇನ್ಚಾರ್ಜ್ CM ಆಗಿದ್ದರು. ಆಗ ಪಾಲಿಟೆಕ್ನಿಕ್, ಎರಡು ಪಾಲಿಟೆಕ್ನಿಕ್ಕನ್ನು ರಾಜ್ಯದಲ್ಲಿ ಸ್ಯಾಂಕ್ಷನ್ ಮಾಡಿದ್ರು. ದೊಡ್ಡಬಳ್ಳಾಪುರ ಮತ್ತು ಚಿಂತಾಮಣಿ ಅವರು ಇಬ್ಬರು ಪೈಪೋಟಿ ಆಯಿತು. ಆಗ ಅಂದಿನ ಇನ್ಚಾರ್ಜ್ ಉಸ್ತುವಾರಿ ಸಿಎಂ ಅವರು ಹೇಳಿದ್ರು, ನೀವು ಯಾರು ಮೂಲಭೂತ ಸೌಕರ್ಯಗಳನ್ನು ಯಾರು ಮೊದಲು ಕಲ್ಪಿಸ್ಕೊಡ್ತೀರೋ ತಮಗೆ ನಾನು ಪಾಲಿಟೆಕ್ನಿಕ್ ಸ್ಯಾಂಕ್ಷನ್ ಮಾಡ್ತೀನಿ ಅಂತ. ರಾತ್ರೋರಾತ್ರಿ 3.5ರಿಂದ 4 ಎಕರೆ ಅಷ್ಟು ಜಮೀನನ್ನು ಪಾಲಿಟೆಕ್ನಿಕ್ಗೆ ಸ್ಯಾಂಕ್ಷನ್ ಮಾಡಿಸಿ, ಮುನ್ಸಿಪಾಲ್ಟಿದ ರೆಸಲ್ಯೂಷನ್ ಮಾಡಿ, 50,000 ರೂಪಾಯಿ ಒಂದು ಅಮೌಂಟನ್ನು ಸರ್ಕಾರಕ್ಕೆ ಪಾವತಿ ಮಾಡಿ 1949ರಲ್ಲಿ ಚಿಂತಾಮಣಿಯಲ್ಲಿ ಪಾಲಿಟೆಕ್ನಿಕ್ ಸ್ಥಾಪಿಸಿದ್ರು ಆಂಜನೇಯ ರೆಡ್ಡಿ ಅವರು. ತದನಂತರ ಇಂಡಿಪೆಂಡೆಂಟ್ ಆದಮೇಲೆ, MLA ಆದಮೇಲೆ ಕೂಡ ಇಲ್ಲಿ ಫಸ್ಟ್ ಗ್ರೇಡ್ ಕಾಲೇಜ್ ಇರಲಿಲ್ಲ. ಆಗ ಸರ್ಕಾರದ ವತಿಯಿಂದ ಕಾಲೇಜ್ ಮಾಡೋಕ್ಕೆ ಅವಕಾಶ ಕಡಿಮೆ ಇದ್ದಿದ್ದರಿಂದ ಮುನ್ಸಿಪಾಲ್ಟಿ ಮುಖಾಂತರನೇ ಫಸ್ಟ್ ಗ್ರೇಡ್ ಮುನ್ಸಿಪಲ್ ಕಾಲೇಜ್ ಸ್ಥಾಪನೆ ಮಾಡಿದ್ರು. APMC yard, ರೈತರ ಒಂದು ಉತ್ಪನ್ನಗಳಿಗೆ ಒಂದು ಒಳ್ಳೆಯ ಬೆಲೆ ಬರಬೇಕು ಅಂತೇಳಿ APMC yard ಮಾಡಿದ್ರು. ನೀವು ಇವಾಗ ಚಿಂತಾಮಣಿ ಡಬಲ್ ರೋಡ್ ನೋಡಿದ್ದೀರ. ಈ ಒಂದು ನಕ್ಷೆ ನಾನು ಮೊನ್ನೆ ಹಳೆ ಫೈಲ್ಸ್ ನೋಡ್ಬೇಕಾದ್ರೆ 1954ನೇ ಇಸ್ವಿಯಲ್ಲೇ ನಕ್ಷೆ ಮಾಡಿಸಿದ್ರು. ಸ್ಟೇಡಿಯಮ್ಮು, ಹಾಸ್ಪಿಟ್ಲು ಮತ್ತು ಬಸ್ ಸ್ಟ್ಯಾಂಡ್ ಜಾಗ, ತದನಂತರ ಈ ಡಬಲ್ ರೋಡ್ ಒಂದು ನೀಲಿ ನಕ್ಷೆ 1954, 56ನೇ ಇಸ್ವಿಯಲ್ಲೇ ಆಂಜನೇಯ ರೆಡ್ಡಿ ಅವರು ಮಾಡಿಸಿದ್ರು. ಈ ಥರ ನಮ್ಮ ಒಂದು ಚಿಂತಾಮಣಿ ಪಟ್ಟಣವನ್ನು ವಾಣಿಜ್ಯ ನಗರ ಮಾಡಬೇಕು ಅಂತ ಅಂದಿನಿಂದಲೇ ಅವರು ಆಂಜನೇಯ ರೆಡ್ಡಿ ಅವರು ಸುಮಾರು ಈ ಥರ ಅಭಿವೃದ್ಧಿ ಕೆಲಸ ಮಾಡ್ತಾರೆ. 72ನೇ ಇಸ್ವಿಯಲ್ಲಿ ಶ್ರೀಮಾನ್ ಚೌಡರೆಡ್ಡಿ ಅವರು ಮೊದಲನೇ ಬಾರಿಗೆ ಇಂಡಿಪೆಂಡೆಂಟ್ ಆಗಿ ಆಯ್ಕೆ ಆದರು. ಮೊದಲ ಬಾರಿಗೆ ಶಾಸಕರ ಕಚೇರಿ ಅನ್ನೋ ಒಂದು ಇದೇ ಅರಿವಿರಲಿಲ್ಲ ಯಾರಿಗೂ, ಶಾಸಕರ ಕಚೇರಿ ಅಂದರೆ ಏನು ಅಂತ. ಶಾಸಕರ ಒಂದು ಕಚೇರಿ ಸ್ಟಾರ್ಟ್ ಮಾಡಿ ಸಾಮಾನ್ಯ ಜನರು ಅಲ್ಲಿ ಬಂದು ಒಂದು ಅರ್ಜಿ ಕೊಟ್ಟರೆ ಆ ಅರ್ಜಿ ಫಾಲೋ ಅಪ್ ಮಾಡಿ ಅವ್ರಿಗೆ ಉತ್ತರ ಬರೀತಾರೆ. 1978ರಲ್ಲಿ ನಮಗೆ ಚೇಲೂರು ಹೋಬಳಿ, ಚಾಕ್ವೇಲ್ ಹೋಬಳಿ ಸೇರ್ಕೊಂತು ರಿಆರ್ಗನೈಸೇಷನ್ ಆದಮೇಲೆ. ಅದು ತುಂಬ ಹಿಂದುಳಿದ ಪ್ರದೇಶವಾಗಿತ್ತು, ಹಾಸ್ಪಿಟ್ಲ್ ಸೌಕರ್ಯ ಇರಲಿಲ್ಲ. ಆವಾಗ ನಮ್ಮ ತಂದೆಯವರು ಒಂದು ಮೆಟಡೋರ್ ವ್ಯಾನ್ ತಗೊಂಡ್ರು. ಅಲ್ಲಿಂದ ಪ್ರತಿ ವಾರ ಗ್ರಾಮಗಳಿಂದ ಪೇಷಂಟ್ಸ್ ಕರ್ಕೊಂಡು ಹೋಗಿ ಬೌರಿಂಗ್ ಹಾಸ್ಪಿಟ್ಲು, ವಿಕ್ಟೋರಿಯಾ ಹಾಸ್ಪಿಟ್ಲಿಗೆ ಸೇರಿಸಿ ಅವ್ರಿಗೆ ಚಿಕಿತ್ಸೆ ಮಾಡ್ತಾ ಇದ್ರು. ಈ ಥರ ರಾಜಕೀಯ ಒಂದೇ ಅಲ್ಲದೆ ಸಮಾಜ ಸೇವೆದಲ್ಲಿ ಕೂಡ ಸುಮಾರು ಒಂದು ಕಾರ್ಯ ಚೌಡರೆಡ್ಡಿ ಅವರು ಮಾಡಿದ್ದಾರೆ. ಮಾರ್ಕೆಟ್, ಟೊಮೆಟೊ ಮಾರ್ಕೆಟ್ ಇಂಪ್ರೂವ್ಮೆಂಟ್ ಆಗಲಿ, ಮತ್ತು APMC market, sericulture college, agriculture research centre, Kurubur ಹತ್ರ ಏನು ರಿಸರ್ಚ್ ಸೆಂಟರ್ ಇದೆ, ಈಗಿನ ಕೋರ್ಟ್ ಬಿಲ್ಡಿಂಗ್ ಆಗಲಿ, ತಾಲೂಕು ಆಫೀಸ್ ಬಿಲ್ಡಿಂಗ್ ಆಗಲಿ, ಮತ್ತು ಕಾಲೇಜ್ ಇಂಪ್ರೂವ್ಮೆಂಟ್ ಆಗಲಿ, ಆಮೇಲೆ ಅಂಡರ್ಗ್ರೌಂಡ್ ಡ್ರೈನೇಜ್ ಸಿಸ್ಟಮ್.
ದೇಶದಲ್ಲಿ, ರಾಜ್ಯದಲ್ಲೇ 78, 79, 80ಯಲ್ಲಿ ರಾಜಕೀಯ ಏರುಪೇರಾದಾಗ ನಿಮ್ಗೆ ಅಧಿಕಾರ ಬೇಕಾ, ಇಲ್ಲಾಂದರೆ ಏನು ಬೇಕು ಅಂದಾಗ, ನನಗೆ ಅಧಿಕಾರ ಬೇಕಾಗಿಲ್ಲ, ನಮ್ಮ ಊರಿಗೆ ಅಂಡರ್ಗ್ರೌಂಡ್ ಡ್ರೈನೇಜ್ ಸ್ಯಾಂಕ್ಷನ್ ಮಾಡಿ ಅಂತ ಚೌಡರೆಡ್ಡಿ ಅವ್ರು ಕೇಳ್ತಾರೆ. ಹಂಗಾಗಿ 1983ನೇ ಇಸ್ವಿಯಲ್ಲಿ ಚಿಂತಾಮಣಿ ಅಂಡರ್ಗ್ರೌಂಡ್ ಡ್ರೈನೇಜ್ ಸಿಸ್ಟಮ್ ಆಗಿದೆ. ತದನಂತರ ಪ್ರತಿ ವರ್ಷ ಚೌಡರೆಡ್ಡಿ ಅವರಿದ್ದಾಗ, ಸುಧಾಕರ್ ಅವರಿದ್ದಾಗ ಅಂಡರ್ಗ್ರೌಂಡ್ ಡ್ರೈನೇಜ್, ಯಾಕಂದರೆ ಅಂಡರ್ಗ್ರೌಂಡ್ ಡ್ರೈನೇಜ್ ವ್ಯವಸ್ಥೆ ಎಷ್ಟು ಮುಖ್ಯ ಅಂತ ತಮ್ಮೆಲ್ಲರಿಗೂ ಗೊತ್ತಿದೆ. ಯಾಕಂದರೆ ಯಾರದೇ ಒಬ್ಬರು ಆರೋಗ್ಯವಾಗಿರಬೇಕು ಅಂದರೆ ಅಂಡರ್ಗ್ರೌಂಡ್ ಡ್ರೈನೇಜ್ ಸಿಸ್ಟಮ್ ಸರಿಯಾಗಿರಬೇಕು. ಇಲ್ಲ ಅಂದರೆ ಅದರಿಂದ ಎಷ್ಟೋ ಕಾಯಿಲೆಗಳು ಬರಬೇಕು. ಕಳೆದ 10 ವರ್ಷಗಳಿಂದ ಅಂಡರ್ಗ್ರೌಂಡ್ ಡ್ರೈನೇಜ್ ಸಿಸ್ಟಮ್ ಇಂಪ್ರೂವ್ ಆಗಿಲ್ಲ. ಈಗ ಸುಧಾಕರ್ ಅವ್ರು ಬಂದ ತಕ್ಷಣ 48 ಕೋಟಿ ರೂಪಾಯಿ ಅಷ್ಟು ಎಲ್ಲೆಲ್ಲಿ ಚಿಂತಾಮಣಿಯಲ್ಲಿ ಅಂಡರ್ಗ್ರೌಂಡ್ ಡ್ರೈನೇಜ್ ಸಿಸ್ಟಮ್ ಆಗಿಲ್ವೋ ಅದೆಲ್ಲ ಮುಗಿಸ್ಲಿಕ್ಕೆ ಒಂದು ಕಾರ್ಯ ರೂಪ ತರ್ತಿ ಈಗ ಟೆಂಡರ್ ಆಗಿ ಕೆಲಸ ಶುರುವಾಗಿದೆ. ಗ್ರಾಮಾಂತರ ಪ್ರದೇಶಗಳಲ್ಲಿ ಕೂಡ ಚೌಡರೆಡ್ಡಿ ಅವರು ಗ್ರಾಮ ಸಭೆಗಳು ನಡೆಸಿ ಗ್ರಾಮದಲ್ಲಿದ್ದ ಒಂದು ಸಮಸ್ಯೆಗಳ ಬಗ್ಗೆ ಅಲ್ಲಿಂದ ಅಲ್ಲೇ ಇತ್ಯರ್ಥ ಮಾಡಿ, ಆಮೇಲೆ ದರಖಾಸ್ತು ಕಮಿಟಿ ಆಗಿ ಯಾವುದೇ ಜಾತಿ ಭೇದ ನೋಡದೆ ಅರ್ಹರಿಗೆ ಒಂದು ದರಖಾಸ್ತು ಕಮಿಟಿಯಲ್ಲಿ ಅವರಿಗೆಲ್ಲ ಸ್ಯಾಂಕ್ಷನ್ ಮಾಡಿಸಿ ಬಂದಿರೋ ಕೀರ್ತಿ ಕೂಡ ಚೌಡರೆಡ್ಡಿ ಅವ್ರದ್ದು, ಡಾಕ್ಟರ್ ಸುಧಾಕರ್. ನಮ್ಮ ಈಗ ಸುಧಾಕರ್ ಅವ್ರು ಬಂದಮೇಲೆ ನಮ್ಗೆ ಗೊತ್ತಿರೋ ಹಾಗೆ ಅದೆಲ್ಲ ಏನೇನು ಡೆವಲಪ್ಮೆಂಟ್ ಆಗಿದೆ ಅಂತ ನಮ್ಮೆಲ್ರಿಗೂ ದಿನ ನೋಡ್ತಾನೆ ಇದೆ. ತುಂಬ ಕಾರ್ಯಗಳು ನಡೀತಾ ಇದೆ. ತುಂಬ ಕಾರ್ಯಗಳು ಎಲ್ಲ ಟೆಂಡರ್ಸ್ ಆಗಿ ಕಾರ್ಯಗಳು ಬರ್ತಾ ಇದೆ. ಸೊ ಸುಮಾರು 9 ದಶಕಗಳಿಂದ ಚಿಂತಾಮಣಿಯನ್ನು ಒಂದು ವಾಣಿಜ್ಯ ನಗರವಾಗಿ ತಿದ್ದಲು ದಿವಂಗತ ಎಂ.ಸಿ. ಆಂಜನೇಯ ರೆಡ್ಡಿ ಅವರು, ಅವರ ತಂದೆಯವರಾದ ಪಟೇಲ್ ಚೌಡರೆಡ್ಡಿ ಅವರು ಮತ್ತು ನಮ್ಮ ಪೂಜ್ಯ ತಂದೆಯವರಾದ ಚೌಡರೆಡ್ಡಿ ಅವರು, ಸುಧಾಕರ್ ಅವರು ಅಭಿವೃದ್ಧಿಯ ನಿಟ್ಟಿನಲ್ಲೇ ನಡೆಸ್ಕೊಂಡು ಹೋಗ್ತಾ ಇದೆ. ರಾಜಕೀಯ ಏರುಪೇರು ಸಹಜ. ರಾಜಕೀಯದಲ್ಲಿ ಅವಕಾಶಗಳು ಸಿಗ್ತದೆ, ಎಲ್ಲರೂ ಕಷ್ಟಪಟ್ಟರೆ ಅವಕಾಶ ಸಿಗತ್ತೆ. ಅಭಿವೃದ್ಧಿಯೇ ನಮ್ಮ ಧರ್ಮ, ಜನರ ಹಿತೈಷಿನೇ ನಮ್ಮ ಜಾತಿ. ಅದು ಬಿಟ್ಟರೆ ನಮಗೆ ಯಾವೊಂದು ಜಾತಿ, ಯಾವೊಂದು ಭೇದ ಇಲ್ಲ. ಜನರ ಹಿತೈಷಿ, ಅವರ ಒಂದು ಕ್ಷೇಮ, ಜನರ ಹಿತೈಷಿ, ಅವರ ಒಂದು ಸುಖವಾದ ಜೀವನ ನಡೆಸಬೇಕು. ಸರ್ವೇ ಜನೋ ಸುಖಿನೋ ಭವಂತು ನಮ್ಮ ಧರ್ಮ. ಇಷ್ಟನ್ನು ಹೇಳ್ತಾ ಈ ಒಂದು ರಕ್ತದಾನ ಕಾರ್ಯದಲ್ಲಿ.